Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ and I have done my computer science engineering. So engineering ಆದ ತಕ್ಷಣ ನನಗೆ ಈ IT ಫೀಲ್ಡೆಲ್ಲ ಬೇಡಪ್ಪ, ಸದ್ಯಕ್ಕೆ I am interested in government ಅಂತ ನನಗೆ ಗೊತ್ತಾಯಿತು. ಆವಾಗ ಅನಿಸ್ತು, shall I go for UPSC or SSC, ಆಮೇಲೆ ಬ್ಯಾಂಕಿಂಗ್, ಫುಲ್ ಆಫ್ ಕನ್ಫ್ಯೂಷನ್ ಆಯಿತಾ. ಸೊ ಆಮೇಲೆ ನಾನು ಅಂದ್ಕೊಂಡೆ, ಓಕೆ, ಒಂದು ಕರೆಕ್ಟಾಗಿ ಪಾತಲ್ಲಿ ಹೋಗ್ಬೇಕಂದ್ರೆ ಫಸ್ಟ್ ಇನ್ಸ್ಟಿಟ್ಯೂಟ್ ಸೇರ್ಕೊಳ್ಳೋಣ, ಆಮೇಲೆ ನನಗೆ ಒಳ್ಳೆ ಎನ್ವಿರಾನ್ ಬರುತ್ತೆ. ಇಲ್ಲಿ ನೋಡಿ, ಮನೇಲಿದ್ದರೆ ಏನಾಗುತ್ತೆ ಅಂತ ಅಂದರೆ ಫ್ಯಾಮ್ಲೀಸು, ಗ್ಯಾದ್ರಿಂಗ್ಸು, ಯಾವಾಗಲೂ ಡಿಸ್ಟರ್ಬೆನ್ಸು. ಇವತ್ತು ಒಂದಿನ ಫುಲ್ ಓದಿರ್ತೀರ, ಬಟ್ ನೆಕ್ಸ್ಟ್ 3 ದಿನ ಹಾಗೆ ಓದ್ತೀರಾ ಅನ್ನೋದು ಗ್ಯಾರಂಟಿ ಇಲ್ಲ. ಸೊ ಇನ್ಸ್ಟಿಟ್ಯೂಟ್ಗೆ ಸೇರಿದ್ರೆ ನಿಮ್ಗೆ ಏನು ಅನಿಸುತ್ತೆ, ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಸಿಗುತ್ತೆ. ಆ್ಯಂಡ್ ನೀವು ಓದ್ತಾ ಇಲ್ಲ, ನಿಮಗೆ ಡ್ರೈನ್ ಔಟ್ ಆದ್ರೂ ಅಕ್ಕಪಕ್ಕದವ್ರು ಓದ್ತಾ ಇರ್ತಾರಲ್ವ, ಸೊ ನಿಮಗೆ ಒಂದು ಆ ಎನರ್ಜಿ ಹಾಗೆ ಬೂಸ್ಟಪ್ ಆಗಿರುತ್ತೆ. ಆಮೇಲೆ ಇಲ್ಲಿ ರಿಯಲಿ ಟು ಸೇ 16K ಅಲ್ಲಿ 3 ಮಂತ್ಸ್ ಕೋರ್ಸ್ ಆದ್ರೂ 1 ಇಯರ್ ವ್ಯಾಲಿಡಿಟಿ ಇದೆ. ಆಮೇಲೆ ಲೈಬ್ರರಿ ಪ್ರೊವೈಡ್ ಮಾಡ್ತಾರೆ, ನೀವು ಸಪ್ರೇಟ್ ಲೈಬ್ರರಿ ತೊಗೋಬೇಕಂತ ಇಲ್ಲ. ಆಮೇಲೆ ಸ್ಟಾಫ್ ಮೆಂಬರ್ಸ್ ತುಂಬ ಸಪೋರ್ಟಿವ್ ಇದ್ದಾರೆ, ಮೆಂಟರ್ಶಿಪ್ ಕೊಡ್ತಾರೆ. ಆಮೇಲೆ ಮನೋಜ್ ಸರ್, it's really ನನಗೆ ನಂಗೆ ಹೆಂಗೆ ಅನ್ಸಿದೆ ಅಂದರೆ, ಸೆಲ್ಫ್ ಹಾನೆಸ್ಟ್ ರಿಪ್ಲೈ ಹೇಳ್ತಾ ಇದ್ದೀನಿ, it was worth the pay, worth the time I am investing really. ನಿಮಗೂ ಹೇಳೋದಿಷ್ಟೇ, ಈಗಿನ ಕಾಲದಲ್ಲಿ ಹೆಂಗಾಗಿದೆ ಅಂತಂದರೆ, ಈ ಜನ್ರೇಷನಲ್ಲಿ ನಮಗೆ ತುಂಬ ರಿಸೋರ್ಸಸ್ ಇದೆ, ತುಂಬ ಅಂದರೆ ತುಂಬ. ಬಟ್ ನಾವು ಟೈಮ್ ಕೊಡ್ತಾ ಇಲ್ಲ, because there is a lot of distraction. Every day ಥರ ವರ್ಕ್ ನಾವು ಮಾಡ್ತಾ ಇಲ್ಲ. ಇಲ್ಲಿ ಇನ್ಸ್ಟಿಟ್ಯೂಟ್ಗೆ, ಜ್ಞಾನಗಂಗೋತ್ರಿ ಇನ್ಸ್ಟಿಟ್ಯೂಟ್ಗೆ ಬಂದರೆ ನಾನು ನಿಮಗೆ ಹೇಳೋದಿಷ್ಟೇ, you are definitely going to get that environment. ಇಲ್ಲಿ ಬಂದು ಸೇರ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ. ಆಮೇಲೆ ನಿಮಗೂ ಇದೇ ರೀತಿ ಇಲ್ಲಿ ನಾನು ಬರೋಕ್ಕಿಂತ ಮುಂಚೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಇದೇ ರೀತಿ ನಾನು ಬೇರೆಯವ್ರ ಹತ್ರ ಕೇಳಿಕೊಂಡೇ ಬಂದಿದ್ದು. ಅವ್ರು ಆಲ್ರೆಡಿ ಇಲ್ಲಿ ಓದ್ತಾ ಇದ್ದಾರೆ and he has already cleared clerk prelims and mains ಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ಹಂಗೆ ನನಗೂ ಅಲ್ಲಿಂದ ಅವ್ರನ್ನೆಲ್ಲ ನೋಡ್ತಾ ನೋಡ್ತಾ ನನಗೂ ಕಾನ್ಫಿಡೆನ್ಸ್ ಬಂದಾಗಿದೆ, yes, I will do it. ಸ್ವಲ್ಪ ಟೈಮ್ ಹಿಡಿಬೋದು, but I will definitely do it. So you also can join here, everything will be good. Thank you.